ಇನ್ನು ಪ್ರಜ್ವಲ್ ಮೇಲೆ ಯಾಕೆ ಸರ್ಕಾರ FIR ಮಾಡಿಲ್ಲ? ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಈ ಪ್ರಶ್ನೆಯನ್ನ ಮಾಡಿದ್ದಾರೆ. ರೇವಣ್ಣ ಸಿದ್ದರಾಮಯ್ಯ ನಡುವೆ ಒಳ ಒಪ್ಪಂದ ಇದೆ ಅಂತ ಹೇಳಿ ಜನ ಮಾತಾಡ್ಕೊಳ್ತಾ ಇದ್ದಾರೆ. ರಾಜ್ಯ ಪೊಲೀಸರು ಅವರನ್ನ ಅರೆಸ್ಟ್ ಮಾಡಬೇಕಿತ್ತು, ಯಾಕೆ ಮಾಡಿಲ್ಲ? ಕೇಂದ್ರ ಸರ್ಕಾರಕ್ಕೆ ಏನಾದರೂ ಕನಸು ಬೀಳುತ್ತಾ, ಅವ್ರು ಓಡೋಗ್ತಾರೆ ಅಂತ ಹೇಳಿ ಅಂತ ಹೇಳಿ ಮಾತಾಡಿದ್ದಾರೆ.
ಯಾವ ದಿವಸ ಅದು ಹೊರಗೆ ಬಂತು ಅವತ್ತು ಹೇಳಿದ್ದೀನಿ, ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಹಾಕಬೇಕು. ಜೆ ಡಿ ಎಸ್ ಅವ್ರದ್ದೊಂದು ಇಂಡಿಪೆಂಡೆಂಟ್ ಪಾರ್ಟಿ ಅದು, ಮತ್ತು ದುರ್ದೈವದಿಂದ ಅದು ದೇವೇಗೌಡರ ಮೊಮ್ಮಗಾಗಿರೋದ್ರಿಂದ ಅದರ ಅದು ಇನ್ನೂ ಅವ್ರು ಹೆಚ್ಚು ಇದು ಸೆನ್ಸಿಟಿವ್ನೆಸ್ನು ಇದೆ ಇದರಲ್ಲಿ. ಇದು ಅತ್ಯಂತ ಒಂದು ಬೇಜವಾಬ್ದಾರಿಯುತ ಆರೋಪ. ಇವರು ತಕ್ಷಣ ಎಫ್ ಐ ಆರ್ ಮಾಡಿ ಮತ್ತು ಅವನಿಗೆ ಎಫ್ ಐ ಆರ್ ಆದ ತಕ್ಷಣ ಅವರಿಗೆ ಹೋಗೋಕೆ ಯಾಕೆ ಬಿಟ್ಟರೆ ರಾಜ್ಯ ಪೊಲೀಸರು ಅರೆಸ್ಟ್ ಮಾಡ್ಬೇಕಾ, ಏನು ಕೇಂದ್ರ ಕನಸು ಬೀಳ್ಬೇಕಾ, ಅಥವಾ ಕೇಂದ್ರ ಏನು ಮೀಡಿಯಾ ರಿಪೋರ್ಟ್ ನೋಡಿ ಅವನನ್ನು ನಿರ್ಬಂಧಿಸ್ಲಿಕ್ಕಾಗತ್ತಾ? ಮೀಡಿಯಾ ರಿಪೋರ್ಟ್ ನೋಡಿ ನಿರ್ಬಂಧಿಸೋಕ್ಕಾಗತ್ತೇನ್ರಿ? ಮಾತಾಡೋರಿಗೆ ಒಂದು ಸ್ವಲ್ಪ ಆದರೂ ಬುದ್ಧಿ, ಜ್ಞಾನ ಅಥವಾ ದುರುದ್ದೇಶ ಕಮ್ಮಿ ಇದ್ದರೆ ಇವೆಲ್ಲ ಮಾತಾಡಲ್ಲ. ಅವ್ರ ಮೇಲೆ
ಪ್ರಕಾಶ್ ಕಲರ್ ಕ್ಯಾಪ್ಸಿಕಮ್ ಕೃಷಿಯಲ್ಲಿ ಎಕರೆಗೆ ಹನ್ನೆರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಒಂದು ಗಂಭೀರವಾದಂಥ ಆರೋಪ ಇದೆ ಅಂತ ಎಫ್ ಐ ಆರ್ ಆಗೋದಿಲ್ಲ. ಎಫ್ ಐ ಆರ್ ಆಗೋಕ್ಕಿಂತ ಮೊದಲು ಹೋಗಿದ್ದಾರೆ ಅವರು. ಎಫ್ ಐ ಆರ್ ಬೇಗ ಯಾಕೆ ಮಾಡಲಿಲ್ಲ ನೀವು? ಅವ್ರವ್ರದ್ದು ಅವು ರೇವಣ್ಣ ಅವ್ರದ್ದಾಯಿತು, ಇವ್ರದ್ದಾಯಿತು, ಸಿದ್ದರಾಮಯ್ಯನವ್ರದ್ದು, ಇದು ಎಲ್ಲ ಒಪ್ಪಂದ ಇದೆ ಅಂತ ಜನ ಮಾತಾಡ್ತಾರೆ. ಅವ್ರ ಮೇಲೆ ಒಂದು ಗಂಭೀರವಾದಂಥ ಆರೋಪ ಇದೆ ಅಂತ ಎಫ್ ಐ ಆರ್ ಆಗೋದಿಲ್ಲ. ಎಫ್ ಐ ಆರ್ ಆಗೋಕ್ಕಿಂತ ಮೊದಲು ಹೋಗಿದ್ದಾರೆ ಅವರು. ಎಫ್ ಐ ಆರ್ ಬೇಗ ಯಾಕೆ ಮಾಡಲಿಲ್ಲ ನೀವು? ಅವ್ರವ್ರದ್ದು ಅವು ರೇವಣ್ಣ ಅವ್ರದ್ದಾಯಿತು, ಇವ್ರದ್ದಾಯಿತು, ಸಿದ್ದರಾಮಯ್ಯನವ್ರದ್ದು, ಇದು ಎಲ್ಲ ಒಪ್ಪಂದ ಇದೆ ಅಂತ ಜನ ಮಾತಾಡ್ತಾರೆ.
ಸೊ ಹಾಗೆ ಈಗಾಗಲೇ ಅಮಿತ್ ಶಾ ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ, ಪ್ರಜ್ವಲ್ ರೇವಣ್ಣ ಪ್ರಕರಣದ ಬಗ್ಗೆ. ಸೊ ಈ ಒಂದು ಪ್ರಕರಣವನ್ನ ಯಾವುದೇ ಕಾರಣಕ್ಕೂ ಬಿಜೆಪಿ ಸಹಿಸೋದಿಲ್ಲ. ಹಾಗೆ ಹೆಣ್ಣು ಮಕ್ಕಳ ಮೇಲೆ, ಈ ಥರದ ಮಹಿಳೆಯರ ಮೇಲೆ ಏನಾದರೂ ತೊಂದರೆಗಳಾಗ್ತಾ ಇದ್ರೆ ಖಂಡಿತವಾಗ್ಲೂ ಬಿಜೆಪಿ ಅದನ್ನ ಗಂಭೀರವಾಗಿ ಪರಿಗಣಿಸುತ್ತೆ ಅನ್ನೋ ಒಂದು ಮಾತನ್ನ ಕೂಡ ಅಮಿತ್ ಶಾ ವ್ಯಕ್ತಪಡಿಸಿದ್ದಾರೆ. ಬನ್ನಿ ಮತ್ತಷ್ಟು ಡೀಟೇಲ್ಸ್ ಪಡಿತಾವಣ. ನಾವು ಪ್ರತಿನಿಧಿ ಹರೀಶ್ ಈಗ ನನ್ನ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಹರೀಶ್, ಅಮಿತ್ ಶಾ ಅವರ ಮಾತುಗಳನ್ನು ಕೂಡ ನಾವು ಕೇಳ್ತಾ ಇದ್ವಿ. ಇದುವರೆಗೂ ಕೂಡ ಕಾಂಗ್ರೆಸ್ ಕೇಳ್ತಾ ಇದ್ದಿದ್ದು ಜೆಡಿಎಸ್ ಬಿಡಿ, ಅವರು ಅವ್ರ ಕುಟುಂಬ ಅವ್ರು ಏನಾದರೂ ಮಾಡ್ಕೊಳ್ಳಿ, ಆದ್ರೆ ಬಿಜೆಪಿಯ ಸ್ಟ್ಯಾಂಡ್ ಏನು ಅನ್ನುವಂಥದ್ದನ್ನ ಕಾಂಗ್ರೆಸ್ನ ನಾಯಕರು ಕೂಡ ಪ್ರಶ್ನೆ ಮಾಡ್ತಾ ಇದ್ರು. ಬಹುಶಃ ಅದಕ್ಕೆ ಅಮಿತ್ ಶಾ ಅವರು ಇವತ್ತು ಉತ್ತರವನ್ನ ಕೊಟ್ಟಿರುವಂತದ್ದು, ಯಾವತ್ತಿಗೂ ಕೂಡ ಈ ತರ ಪ್ರಕರಣವನ್ನ ನಾವು ಸಹಿಸೋದಿಲ್ಲ, ಖಂಡಿತವಾಗ್ಲೂ ಕ್ರಮಗಳಾಗಬೇಕು, ಬಟ್ ಸರ್ಕಾರ ಇರೋದು ಕಾಂಗ್ರೆಸ್ ದಲ್ಲ, ಅವ್ರು ಯಾಕೆ ಕ್ರಮ ತಗೊಳ್ತಿಲ್ಲ ಅಂತಲೂ ಕೂಡ ಪ್ರಶ್ನೆ ಮಾಡಿದ್ದಾರೆ. ಹರೀಶ್.
ಆ, ಹೌದು ರೆಹಮಾನ್, ಪ್ರಜ್ವಲ್ ರೇವಣ್ಣ ಅವರ ಕೇಸನ್ನ ಈ ಒಂದು ಚುನಾವಣೆಯಲ್ಲಿ ಆಗಿರೋದ್ರಿಂದ ಕಾಂಗ್ರೆಸ್ ಪಕ್ಷ ಕೂಡ ಇದನ್ನ ಚುನಾವಣೆಗೆ ಬಳಸ್ಕೊಳ್ತಾ ಇದೆ. ರಾಷ್ಟ್ರೀಯ ಮಟ್ಟದಲ್ಲಿ ವಕ್ತಾರರು ಸುದ್ದಿಗೋಷ್ಠಿಯನ್ನು ನಡೆಸಿ ಬಿಜೆಪಿ ವಿರುದ್ಧ ಹರಿಹಾಯ್ತಿದ್ದಾರೆ. ನಿನ್ನೆ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಈ ಬಗ್ಗೆ ಪ್ರಸ್ತಾಪವನ್ನ ಮಾಡಿದ್ರು. ಈ ಬಗ್ಗೆ ಬಿಜೆಪಿ ಯಾಕೆ ಸುಮ್ಮನಿದೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಎಲ್ಲ ವಿಚಾರಗಳು ಗೊತ್ತಿದ್ರು ಕೂಡ ಯಾಕೆ ಟಿಕೆಟ್ ಅನ್ನ ಕೊಟ್ಟರು, ಯಾಕೆ ವೇದಿಕೆಯಲ್ಲಿ ಕರೆಸ್ಕೊಂಡು ಅವರಿಗೆ ಪ್ರಚಾರವನ್ನ ಮಾಡಿದ್ರು ಅನ್ನುವಂಥದ್ದನ್ನ ಪ್ರಿಯಾಂಕಾ ಗಾಂಧಿ ಅವರು ಕೇಳಿದ್ರು. ಮತ್ತೆ ಬಿಜೆಪಿ ಯಾಕೆ ಇನ್ನು ಸುಮ್ಮನಿದೆ, ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಯಾಕೆ ಕೊಡ್ತಿಲ್ಲ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ರು. ಅದಕ್ಕೆ ಇವತ್ತು ಅಮಿತ್ ಶಾ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಅಸ್ಸಾಂನ ಗುವಾಹಟಿಯಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಕೇಸಿನ ಬಗ್ಗೆ ಅವರು ಮಾತನಾಡಿದ್ದಾರೆ. ಮುಖ್ಯವಾಗಿ ನಾರಿ ಶಕ್ತಿ, ಮಾತೃಶಕ್ತಿಗೆ ಬಿಜೆಪಿ ಒಂದು ನಂಬಿಕೆಯನ್ನು ಇಟ್ಕೊಂಡಿದೆ, ಅದಕ್ಕೆ ಧಕ್ಕೆ ಆದ್ರೆ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಮತ್ತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅಲ್ಲಿ ನಿಮ್ಮ C M D C M ಏನ್ ಮಾಡ್ತಾ ಇದ್ದಾರೆ ನೀವು ಅವರನ್ನೇ ಕೇಳಿ. ಕಾನೂನು ಸುವ್ಯವಸ್ಥೆ ಬರುವಂತಹದ್ದು ಅದು ರಾಜ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಇಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಾಗ್ಲಿ ಅಮಿತ್ ಶಾ ಆಗ್ಲಿ ಏನ್ ಮಾಡೋದಕ್ಕಾಗುತ್ತೆ? ನೀವು ರಾಜ್ಯದಲ್ಲಿದ್ದೀರಿ, ಕಾನೂನು ಸುವ್ಯವಸ್ಥೆಯನ್ನ ನೀವು ಕಾಪಾಡಬೇಕು, ನೀವು ಆ ವಿಚಾರವನ್ನ ಕೈಗೆತ್ಕೊಳ್ಬೇಕು, ನೀವು ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಅಮಿತ್ ಶಾ ಅವರು ಹೇಳಿದ್ದಾರೆ. ಮತ್ತೆ ಜೆ ಡಿ ಎಸ್ ಕೂಡ ನಮ್ಮ ಪಾಲುದಾರಿಕಾ ಪಾಲು ಪಾಲುದಾರ ಪಕ್ಷ ಕೂಡ ಆಗಿದೆ. ಹೀಗಾಗಿ ಇವತ್ತು ಕೋರ್ ಕಮಿಟಿ ಸಭೆ ನಡೀತಾ ಇದೆ. ಕೋರ್ ಕಮಿಟಿ ಸಭೆಯಲ್ಲಿ ಅವರು ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಮುಖ್ಯವಾಗಿ ಚುನಾವಣೆಯ ಸಂದರ್ಭದಲ್ಲಿ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇದು ಅತ್ಯಂತ ಹೆಚ್ಚಿನ ಚರ್ಚೆ ಆಗ್ತಿದೆ. ಉತ್ತರ ಭಾರತದಲ್ಲೂ ಕೂಡ ಇದು ಹೆಚ್ಚಿನ ಪ್ರಭಾವವನ್ನ ಬೀರ್ತಿದೆ.
ಹರೀಶ್ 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 ಒಂದು ಒಂದು ನಿಮಿಷ ಹರೀಶ್, ಇನ್ನೊಂದು ಪ್ರಮುಖವಾದಂತಹ ಒಂದು ಪ್ರಶ್ನೆ ಅಂತ ಹೇಳಿದ್ರೆ ಹರೀಶ್, ಈಗ ಎಸ್ ಬಿಜೆಪಿ ತನ್ನ ಸ್ಟ್ಯಾಂಡ್ ಏನು ಅನ್ನುವಂಥದ್ದನ್ನ ಈಗ ಅಮಿತ್ ಶಾ ಅವರು ಕೂಡ ಹೇಳ್ತಾ ಇದ್ದಾರೆ.
ಇದನ್ನ ಕಾಂಗ್ರೆಸ್ ಹಾಗೂ ವಿರೋಧ ಪಕ್ಷಗಳು ಇದನ್ನ ಬಿಜೆಪಿಯ ವಿರುದ್ಧ
ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಮೈತ್ರಿ ಮೇಲೂ ಕೂಡ ಪ್ರಭಾವ ಬೀರುವಂತಹ ಒಂದು ಸಾಧ್ಯತೆಗಳೇನಾದ್ರೂ ಕಂಡು ಬರ್ತಾ ಇದೆಯಾ? ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಅವರ ಈ ಪ್ರಕರಣ ಈಗ ಬಿಜೆಪಿ ಮತ್ತು ಜೆಡಿಎಸ್ ನ ಈ ಹೊಂದಾಣಿಕೆ ಅಥವಾ ಮೈತ್ರಿ ಎನ್ ಡಿ ಎ ನ ಒಂದು ಭಾಗ ಆಗಿರುವಂತದ್ದು, ಇದ್ರ ಮೇಲೆ ಪರಿಣಾಮ ಬೀರಬಹುದು ಅಂತ ಅನ್ಸುತ್ತಾ ಹರೀಶ್?
ಆ ರೆಹಮಾನ್, ಇಲ್ಲಿ ಮುಖ್ಯವಾಗಿ ಈಗಾಗಲೇ ಜೆ ಡಿ ಎಸ್ ಎಲ್ಲಿ ಪ್ರಭಾವ ಇದೆ ಸೌತ್ ಕರ್ನಾ ಸೌತ್ ಕರ್ನಾಟಕದಲ್ಲಿ ಅಲ್ಲಿಗಾಗಲೇ ಚುನಾವಣೆ ಮುಗಿದು ಹೋಗಿದೆ. ಇಂತಹ ಸಂದರ್ಭದಲ್ಲಿ ಇದು ತುಂಬಾ ಅರ್ಲಿ ಆಗುತ್ತೆ. ಜೆ ಡಿ ಎಸ್ ಹಾಗೂ ಬಿಜೆಪಿ ಜೊತೆಗಿನ ಮೈತ್ರಿ ಉಳಿಯುತ್ತಾ ಇಲ್ವಾ ಅನ್ನುವಂಥದ್ದನ್ನ ಇದ್ರ ಬಗ್ಗೆ ಹೇಳಲಿಕ್ಕೆ, ಯಾಕಂತಂದ್ರೆ ಚುನಾವಣೆ ಆದ ನಂತರ ಚುನಾವಣೆಯಲ್ಲಿ ಈ ಮೈತ್ರಿ ಸಕ್ಸಸ್ ಆಗಿದೆ, ಬಿಜೆಪಿಗೆ ಒಳ್ಳೆ ರಿಸಲ್ಟ್ ಬಂದಿದೆ, ಜೆ ಡಿ ಎಸ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅಂತಂದ್ರೆ ಈ ಮೈತ್ರಿ ಮುಂದುವರಿಯುತ್ತೆ. ಒಂದ್ ವೇಳೆ ಇದರಿಂದ ರಿಸಲ್ಟ್ ಬಂದಿಲ್ಲ, ಮೈತ್ರಿ ಸಕ್ಸಸ್ ಆಗಿಲ್ಲ ಅಂತಂದ್ರೆ ಮುಂದೆ ಇದ್ರ ಬಗ್ಗೆ ರಾಷ್ಟ್ರೀಯ ನಾಯಕರು ಯೋಚನೆ ಮಾಡುವಂತಹ ಸಾಧ್ಯತೆ ಇದೆ. ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಜೆ ಡಿ ಎಸ್ ಒಂದ್ ವೇಳೆ ಕ್ರಮ ಕೈಗೊಂಡಿದ್ದೆ ಆದಲ್ಲಿ ಅದು ಬಿಜೆಪಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ಅಂತಂದ್ರಲ್ಲಿ ಬಿಜೆಪಿ ಮತ್ತೆ ಜೆ ಡಿ ಎಸ್ ಮೈತ್ರಿ ಮುಂದುವರಿಯುವಂತ ಸಾಧ್ಯತೆ ಇದೆ. ಮತ್ತೆ ಈ ಪ್ರಕರಣ ಮುಂದೆ ಯಾವ ರೀತಿಯಾಗಿ ಹೋಗುತ್ತೆ ಅನ್ನುವಂಥದ್ರ ಮೇಲೂ ಕೂಡ ನಿಂತಿರುತ್ತೆ.
Okay, yes, thank you Harish.
Rehman.
ಇನ್ನು ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ಸಿಎಂ ಕಾವೇರಿ ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯ ಚರ್ಚೆ ನಡೆಸ್ತಾ ಇದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಡಿಸಿಎಂ ಡಿ ಕೆ ಶಿವಕುಮಾರ್ ಕೂಡ ಇದರಲ್ಲಿದ್ದಾರೆ. ಇವರ ಜೊತೆಗೆ ಈಗ ಸಿಎಂ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸಿಎಂ ಕಾವೇರಿ ನಿವಾಸದಲ್ಲಿ ನಡೀತಾ ಇರುವಂತಹ ಒಂದು ಚರ್ಚೆ ಇದು. ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಇದ್ದಾರೆ, ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಕೂಡ ಇದ್ದಾರೆ. ಪ್ರಕರಣ ಸಂಬಂಧ ಈಗಾಗಲೇ ಎಸ್ ಐ ಟಿ ರಚನೆ ಕೂಡ ಮಾಡಿ ಆಗಿದೆ. ಇನ್ನು ಹೇಗೆ ಈ ಕೇಸ್ ಪ್ರೋಗ್ರೆಸ್ ಆಗ್ತಾ ಇದೆ, ಇದರಲ್ಲಿ ಸರ್ಕಾರ ಹೇಗೆ ಮುಂದೆ ಈ ಒಂದು ಕೇಸನ್ನ ತೆಗೆದುಕೊಂಡು ಹೋಗಬೇಕು, ಏನೇನು ಕ್ರಮಗಳಾಗಬೇಕು ಅನ್ನುವಂಥ ಒಂದು ವಿಚಾರ, ಅಥವಾ ಸರ್ಕಾರದ ಮಟ್ಟದಲ್ಲಿ ಯಾವ ರೀತಿಯಾಗಿ ನಾವು ಮುಂದುವರಿಬೇಕು ಅನ್ನುವಂಥ ಒಂದು ವಿಚಾರದಲ್ಲೂ ಕೂಡ ಚರ್ಚೆಗಳು ಆಗ್ತಾ ಇವೆ. ಇನ್ನು ಉತ್ತರ ರಣಕಣ ಕೂಡ ಈಗ ರಂಗೇರ್ತಾ ಇದೆ. ಇನ್ನು ಹದಿನಾಲ್ಕು ಕ್ಷೇತ್ರಗಳು ಉತ್ತರ ಕರ್ನಾಟಕದ ಭಾಗದ ಕ್ಷೇತ್ರಗಳು, ಅದಕ್ಕೆ ಚುನಾವಣೆ ಕೂಡ ಹತ್ತಿರದಲ್ಲಿರೋದ್ರಿಂದಾಗಿ ಸೊ ಈ ಪ್ರಕರಣವನ್ನ ಹೇಗೆ ಜೀವಂತವಾಗಿರಿಸಬೇಕು, ಸೊ ಆ ಮೂಲಕ ಒಂದು ಜೆ ಡಿ ಎಸ್ ನ ಸಂಸದರಾಗಿದ್ರು ಕೂಡ ಪ್ರಜ್ವಲ್ ರೇವಣ್ಣ, ಅದು ಮೈತ್ರಿ ಭಾಗವಾಗಿದೆ ಇಂಡಿಯಾದು. So India N D A ಇದ್ರದ್ದು, ಅದಕ್ಕೆ ಬಿಜೆಪಿಯನ್ನ ಹೇಗೆ ಹಣಿಬಹುದು ಅನ್ನುವಂಥ ಒಂದು ಲೆಕ್ಕಾಚಾರಗಳು ಕೂಡ ಈಗಾಗಲೇ ಆರಂಭವಾಗಿವೆ. ಸೊ ಆ ಒಂದು ನಿಟ್ಟಿನಲ್ಲೂ ಕೂಡ ಚರ್ಚೆಗಳು ಸಾಗ್ತಾ ಇವೆ.